ಬಹುತೇಕ ಜನರ ಮನಸ್ಸಿನಲ್ಲಿ ಮದುವೆ ಎಂದರೆ ಒಂದು ಭಯ ಇರುತ್ತದೆ. ಮದುವೆ ಆದ್ಮೇಲೆ ಪ್ರೀತಿ ಕಡಿಮೆ ಆಗುತ್ತಾ, ಮೊದಲಿನಂತೆ ಮಾತು, ಕಾಳಜಿ, ಸಮಯ ಇರೋದಿಲ್ಲ ಅಂತ. ಇದಕ್ಕೆ ಕಾರಣ ನಮ್ಮ ಸುತ್ತಲಿನ ಉದಾಹರಣೆಗಳು, ಜಗಳಗಳು, ಮೌನ, ದೂರವಾಗುವ ಮನಸ್ಸು. ಇವೆಲ್ಲ ನೋಡಿ ಪ್ರೀತಿಯೇ ಮದುವೆಯ ನಂತರ ಮರಣವಾಗುತ್ತಾ ಅನ್ನೋ ಪ್ರಶ್ನೆ ಹುಟ್ಟುತ್ತದೆ. ಆದ್ರೆ ನಿಜವಾಗಿಯೂ ಪ್ರೀತಿ ಕಡಿಮೆಯಾಗುತ್ತಾ? ಇಲ್ಲ, ಬಹುಶಃ ಬದಲಾಗೋದು ಪ್ರೀತಿಯ ರೂಪ. ಮದುವೆಗೆ ಮೊದಲು ಪ್ರೀತಿ ಮಾತಿನಲ್ಲಿ, ಮೆಸೇಜ್ಗಳಲ್ಲಿ, ಕಾಲ್ಗಳಲ್ಲಿ ಇರುತ್ತದೆ. ಮದುವೆಯ ನಂತರ ಅದೇ ಪ್ರೀತಿ ಜವಾಬ್ದಾರಿಯಲ್ಲಿ, ಕಾಳಜಿಯಲ್ಲಿ, ಸಹನೆಯಲ್ಲಿಯೇ ವ್ಯಕ್ತವಾಗುತ್ತದೆ. ಮದುವೆಗೆ ಮುಂಚೆ ನಾವು ಒಬ್ಬರನ್ನೊಬ್ಬರು ಇಂಪ್ರೆಸ್ ಮಾಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರುತ್ತೇವೆ. ಚೆನ್ನಾಗಿ ಮಾತನಾಡೋದು, ಹೆಚ್ಚು ಸಮಯ ಕೊಡುವುದು ಸಹಜ. ಮದುವೆ ಆದ್ಮೇಲೆ ಆ ಇಂಪ್ರೆಸ್ ಮಾಡುವ ಹಂತ ಮುಗಿದು ನೀನು ನನ್ನವಳು ಅಥವಾ ನನ್ನವನು ಅನ್ನೋ ಭದ್ರತೆ ಬರುತ್ತದೆ. ಅದೇ ಭದ್ರತೆ ಕೆಲವೊಮ್ಮೆ ಅಲಕ್ಷ್ಯವಾಗಿ ಬದಲಾಗುತ್ತದೆ. ಅವಳು ಅರ್ಥ ಮಾಡಿಕೊಳ್ಳುತ್ತಾಳೆ ಅಥವಾ ಅವನು ಅರ್ಥ ಮಾಡುತ್ತಾನೆ ಅನ್ನೋ ನಿರೀಕ್ಷೆ ಪ್ರೀತಿಯನ್ನು ನಿಧಾನವಾಗಿ ಮೌನವಾಗಿಸುತ್ತದೆ. ಮದುವೆ ನಂತರ ಜೀವನಕ್ಕೆ ಹಲವು ಜವಾಬ್ದಾರಿಗಳು ಬರುತ್ತವೆ. ಕೆಲಸ, ಹಣ, ಕುಟುಂಬ, ಮಕ್ಕಳು. ಈ ಎಲ್ಲ ಒತ್ತಡಗಳ ನಡುವೆ ಪ್ರೀತಿಗೆ ಸಮಯ ಕೊಡದೆ ಹೋದರೆ ಪ್ರೀತಿ ಕಡಿಮೆಯಾಗಿದೆ ಅನ್ನೋ ಭ್ರಮೆ ಹುಟ್ಟುತ್ತದೆ. ನಿಜವಾಗಿಯೂ ಪ್ರೀತಿ ಕಡಿಮೆಯಾಗುವುದಿಲ್ಲ, ಆದರೆ ಅದಕ್ಕೆ ಸಮಯ ಕೊಡದೆ ಹೋದರೆ ಅದು ಕಾಣಿಸೋದಿಲ್ಲ ಅಷ್ಟೇ. ಹೆಚ್ಚಿನ ದಂಪತಿಗಳು ಹೇಳೋದು ಒಂದೇ ಮಾತು, ಮೊದಲಿನಂತೆ ಅವಳು ಅಥವಾ ಅವನು ಇಲ್ಲ. ಆದರೆ ಅವರು ಮರೆತಿರೋದು ಏನೆಂದರೆ ಮೊದಲಿನಂತೆ ನಾವು ಇಲ್ಲ. ಸಮಯದ ಜೊತೆ ನಾವು ಬದಲಾಗ್ತೀವಿ, ನಮ್ಮ ನಿರೀಕ್ಷೆಗಳು ಬದಲಾಗ್ತವೆ. ಮದುವೆ ನಂತರ ಪ್ರೀತಿ ಸಿನಿಮಾದ ಡೈಲಾಗ್ ಆಗಿರೋದಿಲ್ಲ. ಅದು ಬೆಳಗ್ಗೆ ಕಾಫಿ ಮಾಡಿ ಕೊಡುವುದರಲ್ಲಿ, ಕಷ್ಟದ ಸಮಯದಲ್ಲಿ ಜೊತೆಯಾಗಿರುವುದರಲ್ಲಿ, ಕಾಯಿಲೆಯಲ್ಲಿ ಕಾಳಜಿ ತೋರಿಸುವುದರಲ್ಲಿ ಇರುತ್ತದೆ. ಕೆಲವರಿಗೆ ಪ್ರೀತಿ ಎಂದರೆ ದಿನಾಲೂ I love you ಅನ್ನಬೇಕು ಅನ್ನೋ ನಿರೀಕ್ಷೆ. ಆದರೆ ಕೆಲವರಿಗೆ ಪ್ರೀತಿ ಎಂದರೆ ಮೌನದಲ್ಲೇ ಜೊತೆಯಾಗಿ ಕುಳಿತುಕೊಳ್ಳುವುದು. ಈ ವ್ಯತ್ಯಾಸ ಅರ್ಥ ಮಾಡಿಕೊಳ್ಳದಿದ್ದರೆ ಸಮಸ್ಯೆ ಶುರುವಾಗುತ್ತದೆ. ಮದುವೆಯ ನಂತರ ಜಗಳವಾಗುವುದು ಸಹಜ. ಆದರೆ ಜಗಳವಾದಾಗ ಪ್ರೀತಿ ಇಲ್ಲ ಅಂತ ತೀರ್ಮಾನ ಮಾಡುವುದು ತಪ್ಪು. ಜಗಳ ಅಂದರೆ ಸಂಬಂಧ ಜೀವಂತ ಇದೆ ಅನ್ನೋ ಸೂಚನೆ ಕೂಡ ಆಗಬಹುದು. ಮದುವೆ ನಂತರ ಪ್ರೀತಿಯನ್ನು ಉಳಿಸಿಕೊಳ್ಳಬೇಕು ಅಂದ್ರೆ ದೊಡ್ಡ ಕೆಲಸ ಅಲ್ಲ.
ದಿನಕ್ಕೆ 2 ನಿಮಿಷವಾದರೂ ಮನದಿಂದ ಮಾತನಾಡುವುದು ಸಾಕು. ಆ 2 ನಿಮಿಷಗಳು ಸಂಬಂಧವನ್ನು ಜೀವಂತವಾಗಿಡುತ್ತದೆ. ಕೆಲವರು ಮದುವೆ ಆದ್ಮೇಲೆ ತಮ್ಮ ಸಂಗಾತಿಯನ್ನು ಸಹಜವೆಂದು ತೆಗೆದುಕೊಳ್ಳುತ್ತಾರೆ. ಅದೇ ದೊಡ್ಡ ತಪ್ಪು. ಪ್ರೀತಿಯನ್ನು ಸಹಜವೆಂದುಕೊಂಡ ದಿನದಿಂದಲೇ ಅದು ನಿಧಾನವಾಗಿ ಮೌನವಾಗಲು ಶುರುವಾಗುತ್ತದೆ. ಮದುವೆಗೆ ಮುಂಚೆ ನಾವು ಪ್ರೀತಿ ಸಾಕು ಅಂತ ಹೇಳ್ತೀವಿ. ಮದುವೆ ಆದ್ಮೇಲೆ ಅರ್ಥ ಮಾಡಿಕೊಳ್ಳುವಿಕೆ, ಸಹನೆ, ಕ್ಷಮೆ ಇವೆಲ್ಲ ಪ್ರೀತಿಯ ಭಾಗ ಅನ್ನೋದನ್ನು ಕಲಿಯಬೇಕು. ಪ್ರೀತಿ ಎಂದರೆ ಪ್ರತಿದಿನವೂ ಸಂತೋಷ ಅಂತಲ್ಲ. ಕೆಲ ದಿನಗಳು ಬೇಸರ, ಮೌನ, ನೋವು ಇರುತ್ತವೆ. ಅದನ್ನು ಒಪ್ಪಿಕೊಂಡಾಗಲೇ ಪ್ರೀತಿ ಗಟ್ಟಿಯಾಗುತ್ತದೆ. ಮದುವೆ ನಂತರ ಪ್ರೀತಿ ಉಳಿಯುತ್ತದೆಯಾ ಅನ್ನೋದು ಪ್ರಶ್ನೆಯಲ್ಲ, ನಾವು ಅದನ್ನು ಉಳಿಸಿಕೊಳ್ಳಲು ಪ್ರಯತ್ನ ಮಾಡ್ತೀವಾ ಅನ್ನೋದು ನಿಜವಾದ ಪ್ರಶ್ನೆ. ಒಬ್ಬರನ್ನೊಬ್ಬರು ಬದಲಾಯಿಸೋ ಪ್ರಯತ್ನ ಮಾಡಿದಾಗ ಪ್ರೀತಿ ಕಡಿಮೆಯಾಗುತ್ತದೆ. ಒಪ್ಪಿಕೊಂಡಾಗ ಪ್ರೀತಿ ಬೆಳೆಯುತ್ತದೆ. ಸತ್ಯ ಏನೆಂದರೆ ಮದುವೆ ಪ್ರೀತಿಗೆ ಅಂತ್ಯ ಅಲ್ಲ, ಅದು ಪ್ರೀತಿಗೆ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ಗೆಲ್ಲೋದು ಮಾತುಗಳಿಂದ ಅಲ್ಲ, ಮನಸ್ಸಿನಿಂದ. ಮದುವೆ ನಂತರ ಪ್ರೀತಿ ಕಡಿಮೆ ಆಗಿದೆ ಅನ್ನುವರು ಬಹುಶಃ ಪ್ರೀತಿಯನ್ನು ಹುಡುಕುತ್ತಿರುತ್ತಾರೆ. ಆದರೆ ಪ್ರೀತಿ ಅವರ ಮನೆಯಲ್ಲಿ, ಅವರ ಸಂಗಾತಿಯಲ್ಲೇ ಇರುತ್ತದೆ, ಆದರೆ ಹೊಸ ರೂಪದಲ್ಲಿ ಇರುತ್ತದೆ. ಆದ್ದರಿಂದ ಮದುವೆ ನಂತರ ಪ್ರೀತಿ ಕಡಿಮೆಯಾಗುತ್ತದೆಯಾ ಅನ್ನೋದಕ್ಕೆ ಉತ್ತರ, ಪ್ರೀತಿ ಹೋಗೋದಿಲ್ಲ, ನಾವು ಅದನ್ನು ಕಾಣದೆ ಹೋಗುತ್ತೇವೆ ಅಷ್ಟೇ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.